ಶುಭಾಶಯಗಳು. ಸರ್ವರಿಗೂ ಸಹ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಆತ್ಮೀಯರೇ, ಈ ವರ್ಷ ಹಿಂದೂ ಪಂಚಾಂಗದಲ್ಲಿ ಹಿಂದೂಗಳಿಗೆ ಪವಿತ್ರವಾದ ಒಂದು ಹಿಂದೂ ಪಂಚಾಂಗದ ಹೊಸ ವರ್ಷ ಪ್ರಾರಂಭವಾಗೋದು ಈ ದಿನವೇ. ಆತ್ಮೀಯರೇ, ಈ ಯುಗಾದಿ ಇದ್ರ ಬಗ್ಗೆ ಸ್ವಲ್ಪ ಕಿರು ಟಿಪ್ಪಣಿಯನ್ನು ಹೇಳೋಣ ಅಂತ ಇವತ್ತು ಲೈವಿಗೆ ಬರ್ತಾ ಇದ್ದೀನಿ. ಆತ್ಮೀಯರೇ, ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ರಿಗೂ ಸಹ. ಶ್ರೀ ವಿಶ್ವಾವಸು ಸಂವತ್ಸರ ಎಲ್ಲರಿಗೂ ಮಂಗಳವನ್ನುಂಟು ಮಾಡಲಿ. ಎಲ್ಲರಿಗೂ ಸಹ ಐಶ್ವರ್ಯ, ಧನ, ಕನಕ, ಆಯುರ ಆರೋಗ್ಯ ಕೊಡ್ಲಿ ಅಂತ ಲಕ್ಷ್ಮೀ ವೆಂಕಟೇಶ್ವರ ದೇವರಲ್ಲಿ ನಾನು ಇವಾಗ ಈ ದಿನ ಪ್ರಾ ಪ್ರಾರ್ಥಿಸ್ಕೊತಾ ಇದ್ದೀನಿ. ನಮ್ಮೆಲ್ಲರ ಜೀವನದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವರು ಶುಭ ತರುವುದರ ಜೊತೆ ಆರೋಗ್ಯ, ಸುಖ, ಸಂತೋಷ ಹಾಗೂ ಸಂಸ್ವರವನ್ನು ಸಂ ಸಂಪತ್ತನ್ನು, ಸಂಸ್ವರ ಅಂದ್ರೆ ಇಲ್ಲಿ ವರ್ಷ, ಸಂಪತ್ತನ್ನ ಕರುಣಿಸ್ಲಿ. ಈ ಸಂಸ್ವರದಲ್ಲಿ ಅಂದ್ರೆ ವರ್ಷದಲ್ಲಿ ಉತ್ತಮ ಮಳೆಯಾಗಿ, ಇಳೆ ಅಂದ್ರೆ ಭೂಮಿ ತಣಿದು ಸಸ್ಯ ಶ್ಯಾಮಲೆಯಾಗ್ಲಿ, ಗೋ ಸಂಪತ್ತು ಹೆಚ್ಚಲಿ, ಚಂದನ ಅಗರು ವೃದ್ಧಿಸಲಿ, ಪಾಂಡಿತ್ಯ ಪ್ರವರ್ಧಮಾನಕ್ಕೆ ಬರಲಿ, ಕಷ್ಟ ನಷ್ಟದಲ್ಲಿರುವ ಜನರ ಅನಿಷ್ಟ ನಿವಾರಣೆಯಾಗ್ಲಿ, ರೋಗ ರುಜಿನ ತೊಲಗ್ಲಿ, ಸರ್ವರು ಆರೋಗ್ಯವಂತರಾಗಲಿ, ನಿರ್ದೋಷನಾದ ಶ್ರೀಹರಿ ಸಕಲ ಜನರಲ್ಲಿನ ದೋಷ ನಿರ್ದೋಷಗೊಳಿಸಲಿ ಎಂದು ಬೇಡುತ್ತೇನೆ. ಯುಗಾದಿ ಇದ್ರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಇವತ್ತು ನಾನು ಹೇಳ್ತೀನಿ. ಪುರಾಣದ ಪ್ರಕಾರ ಬ್ರಹ್ಮದೇವರು ಮೊದಲನೇ ಯುಗವಾದ ಕೃತ ಯುಗವನ್ನು ಆರಂಭಿಸಿದ ದಿನ. ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ನಾಲ್ಕು ಯುಗಗಳಿವೆ. ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಈಗ ನಡೀತಾ ಇರೋದೇ ಕಲಿಯುಗ. ಈ ಕೃತಯುಗವನ್ನು ಆರಂಭಿಸಿದ ದಿನ ಬ್ರಹ್ಮದೇವ. ಯುಗದಆದಿ, ಯುಗದ ಮೊದಲ ದಿನ, ವರ್ಷದ ಮೊದಲ ದಿನ. ಆದ್ದರಿಂದ ಈ ದಿನವನ್ನು ಯುಗಾದಿ ಎಂದು ಆಚರಿಸಲಾಗ್ತದೆ. ವಿಶೇಷವೇನೆಂದ್ರೆ ಈ ಯುಗಾದಿ ದಿನದಿಂದಲೇ ಚಾಂದ್ರಮಾನ ಪದ್ಧತಿಯ ಕಾಲಗಣನೆ ಆರಂಭವಾಗ್ತದೆ. ಅಂದ್ರೆ ಕ್ರಾನಾಲಜಿ, ವರ್ಷದ ದಿನಗಳು ಆರಂಭವಾಗ್ತವೆ. ಚಂದ್ರ ಭೂಮಿಯ ಸುತ್ತ ಸುತ್ತುವ ವೇಗದ ಗತಿ ಚಲನೆಯನ್ನು ಆಧರಿಸಿ ಚಾಂದ್ರಮಾನ ಪದ್ಧತಿಯನ್ನು ರೂಪಿಸಲಾಗಿದೆ. ಚಾಂದ್ರಮಾನ ಪದ್ಧತಿಯ ಪ್ರಕಾರ ಒಂದು ವರ್ಷದಲ್ಲಿ ನಮ್ಮ ಹಿಂದೂ ಪಂಚಾಂಗದಲ್ಲಿ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಯಜ, ಕಾರ್ತೀಕ, ಮಾರ್ಗಶಿರ, ಪುಷ್ಯ, ಮಾಘ ಹಾಗೂ ಫಾಲ್ಗುಣ ಎಂಬ ಹನ್ನೆರಡು ಮಾಸ, ಅಂದ್ರೆ ಮಾಸ ಅಂದ್ರೆ ತಿಂಗಳುಗಳು ಬರುತ್ತವೆ. ಪ್ರತಿ ತಿಂಗಳು ತಲಾ ಹದಿನೈದು ದಿನಗಳಂತೆ ಅಮಾವಾಸ್ಯೆಯಿಂದ ಹುಣ್ಣಿಮೆಯವರೆಗೆ ಶುಕ್ಲ ಪಕ್ಷ.
ಹಾಗೂ ಹುಣ್ಣಿಮೆಯಿಂದ ಅಮಾವಾಸ್ಯವರೆಗಿನ ಆ ಕೃಷ್ಣ ಪಕ್ಷ, ಎರಡು ಪಕ್ಷಗಳು ಸಹ. ಈ ಪಕ್ಷಗಳಲ್ಲಿ ಪಾಂಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿಯ ನಂತರ ಶುಕ್ಲ ಪಕ್ಷದಲ್ಲಿ ಹದಿನೈದನೇ ದಿನ ಹುಣ್ಣಿಮೆ, ಕೃಷ್ಣ ಪಕ್ಷದ ಹದಿನೈದನೇ ದಿನ ಅಮಾವಾಸ್ಯೆ ಎಂಬ ತಲಾ ಹದಿನೈದು ತಿಥಿಗಳಿವೆ. ಇದು ಚಾಂದ್ರಮಾನ ಪದ್ಧತಿ. ಚಾಂದ್ರಮಾನ ಪದ್ಧತಿ ವರ್ಷ ಸಂಸ್ವರದ ಅಂದ್ರೆ ವರ್ಷದ ಮೊದಲ ದಿನ ಚೈತ್ರ ಮಾಸದ ಶ್ಲುಕ್ ಶುಕ್ಲ ಪಕ್ಷದ ಪಾಂಡ್ಯದ ದಿನ, ಪಾಡ್ಯದ ದಿನ, ಪಾಂಡ್ಯ ಅಲ್ಲ ಪಾಡ್ಯದ ದಿನ. ಹಾಗಾಗಿ ಈ ಪದ್ಧತಿಯನ್ನು ಅನುಸರಿಸುವವರಿಗೆ ಈ ದಿನ ಯುಗಾದಿ ಆಗಿರುತ್ತದೆ. ಹಾಗಾಗಿ ಚಾಂದ್ರಮಾನ ಯುಗಾದಿ ಎಂದು ಕರೆಯಲಾಗ್ತದೆ. ಇದೇ ರೀತಿ ಸೂರ್ಯನ ಗತಿಯನ್ನು ಆಧರಿಸಿ ಸೌರಮಾನ ಪದ್ಧತಿಯನ್ನು ರೂಪಿಸಲಾಗಿದೆ. ಸೂರ್ಯ ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ ಮತ್ತು ಮೀನ ಹೀಗೆ ಹನ್ನೆರಡು ರಾಶಿಗಳಲ್ಲಿ ಒಂದೊಂದು ದಿನ ತಿಂಗಳು ಇರುವುದರಿಂದ ಈ ಪದ್ಧತಿ ಅನುಸರಣೆಯನ್ನು ಸೌರಮಾನ ಎನ್ನಲಾಗ್ತದೆ. ಹಾಗಾಗಿ ಸೂರ್ಯ ಮೇಷರಾಶಿಗೆ ಪ್ರವೇಶಿಸುವ ಸಂಕ್ರಮಣದ ದಿನದ ಮರುದಿನವನ್ನು ಸೌರಮಾನ ಯುಗಾದಿ ಎಂದು ಕರೆಯಲಾಗ್ತದೆ. ಭಾರತದಲ್ಲಿ ಎರಡು ಪದ್ಧತಿಯನ್ನು ಅನುಸರಿಸಲಾಗ್ತದೆ. ತಮಿಳುನಾಡು, ಕೇರಳ ಹಾಗೂ ಕರ್ನಾಟಕದ ಕರಾವಳಿ ಭಾಗದಲ್ಲಿ ಸೌರಮಾನ ಪದ್ಧತಿ ಆಚರಿಸಲಾಗ್ತದೆ. ಉಳಿದಂತೆ ರಾಜ್ಯದ ಘಟ್ಟದ ಮೇಲಿರುವವರು ಆಂಧ್ರ ಪ್ರದೇಶ ಸೇರಿದಂತೆ ಹಲವೆಡೆ ಚಾಂದ್ರಮಾನ ಪದ್ಧತಿ ಆಚರಿಸಲಾಗ್ತದೆ. ಇಲ್ಲಿ ನೋಡಿ, ಈ ವರ್ಷ ಯುಗಾದಿ ದಿನಾಂಕ ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಬುಧವಾರ ನಮಗೆಲ್ಲ ಚಾಂದ್ರಮಾನ ಯುಗಾದಿ. ದಿನಾಂಕ ಹದಿನಾಲ್ಕು ನಾಲ್ಕು ಇಪ್ಪತ್ತೈದರಂದು ಸೋಮವಾರ ಸೌರಮಾನ ಯುಗಾದಿ. ಇಲ್ಲಿ ಒಂದು ದಿನಾಂಕ ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾನುವಾರ, ಭಾನುವಾರ ಇದು ಬುಧವಾರ ಅಲ್ಲ, ಭಾನುವಾರ ನಮಗೆಲ್ಲ ಚಾಂದ್ರಮಾನ ಯುಗಾದಿ ಆಗ್ತದೆ. ಹಾಗೆಯೇ ಚಂದ್ರಮಾನ ಹಾಗೂ ಸೌರಮಾನ ಹಬ್ಬದ ಆಚರಣೆಯಲ್ಲಿ ಕೆಲ ಪದ್ಧತಿಗಳು ಹೊರತು ಹೇಳಿಕೊಳ್ಳುವಂತ ವ್ಯತ್ಯಾಸ ಏನೂ ಇಲ್ಲ, ಡಿಫರೆನ್ಸ್ ಇಲ್ಲ. ಆಚರಣೆಯ ದಿನಾಂಕ ಬೇರೆ ಅಷ್ಟೇ. ಯುಗಾದಿ ಹಬ್ಬದ ದಿನ ಮುಂಜಾನೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಹೊಸ ವರ್ಷ ನಮ್ಗಿಲ್ಲ ಹರುಷ ತರಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ನಂತರ ಶುದ್ಧವಾದ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ನಿಮ್ಮಲ್ಲಿ ಶ್ರೀಗಂಧದ ಎಣ್ಣೆ, ಸ್ಯಾಂಡಲ್ವುಡ್ ಆಯಿಲ್ ಅಂತೀವಲ್ಲ ಅದು, ಮತ್ತಿತರ ಸುಗಂಧದ ಎಣ್ಣೆಯಿಂದಲೇ ಮಿಶ್ರಣ ಮಾಡಿ, ಇಲ್ಲವಾದಲ್ಲಿ ಮಾವಿನ ಚಿಗುರು, ಬೇವಿನ ಚಿಗುರು ಹಾಕಿ ಮತ್ತೆ ಸ್ವಲ್ಪ ಬಿಸಿ ಮಾಡಿ ದೇಹಕ್ಕೆ ಎಣ್ಣೆಯನ್ನು ಹಚ್ಚಿ ಮರ್ದನ ಅಂದ್ರೆ ಮಸಾಜ್ ಮಾಡ್ಕೋಬೇಕು. ನೀವೆಲ್ಲ ಮಸಾಜ್ ಮಾಡಿಕೊಂಡು ಅತಿ ಹೆಚ್ಚು ಬಿಸಿ ಇಲ್ಲದ ನೀರನ್ನು ಎರೆದುಕೊಂಡು ಕಡಲೆ ಹಿಟ್ಟು ಅಥವಾ ಸೀಗೆ ಪುಡಿ ಒಟ್ಟಿಗೆ ಸ್ನಾನ ಮಾಡಬೇಕು. ಅಭ್ಯಂಗ ಸ್ನಾನವನ್ನು, ಎಣ್ಣೆ ಮಜ್ಜನದ ಸ್ನಾನವನ್ನು ಸ್ತ್ರೀ ಪುರುಷ ಬಾಲ ವೃದ್ಧ ಎಂಬ ಭೇದವಿಲ್ಲದೆ ಎಲ್ಲರೂ ಮಾಡಬೇಕು. ಈ ಅಭ್ಯಂಗ ಸ್ನಾನ ದೇಹಕ್ಕೆ ಹಿತ ನೀಡುವುದರ ಜೊತೆಗೆ ಏನಾಗುತ್ತಪ್ಪ ಅಂದ್ರೆ ವೈಜ್ಞಾನಿಕವಾಗಿ ಸೈಂಟಿಫಿಕ್ ಆಗಿ ಈ ಅಭ್ಯಂಗ ಸ್ನಾನ ನಮ್ಮ ದೇಹಕ್ಕೆ, ನಮ್ಮ ಬಾಡಿಗೆ ಒಂದು ಹಿತ ಅಂದ್ರೆ ಸಂತೋಷವನ್ನು ನೀಡುವುದರ ಜೊತೆಗೆ ಬಿಗಿದ ಸ್ನಾಯುಗಳಿರ್ತಾವಲ್ಲ ಅದು ಸಡಿಲಗೊಳಿಸಿ ಬಲಗೊಳಿಸುತ್ತೆ, ಸ್ಟ್ರಾಂಗ್ ಮಾಡ್ತದೆ. ಹೊಸ ವರ್ಷದ ಅಂಗವಾಗಿ ಮನೆ ಮುಂದೆ ರಂಗೋಲಿ ಬಿಡಿಸಿ ಬಾಗಿಲುಗಳಿಗೆ ಮಾವಿನ ತಳಿರು ತೋರಣ ಕಟ್ಟಿ ಬೇವಿನ ಸೊಪ್ಪು ಸಿಕ್ಕಿಸ್ಬೇಕು. ನಂತರ ಹೊಸ ಬಟ್ಟೆ ಧರಿಸಿ ದೇವರಿಗೆ ಯಥಾಶಕ್ತಿ ಭಕ್ತಿಯಿಂದ ಪೂಜೆ ಸಲ್ಲಿಸಿ ತಂದೆ ತಾಯಿ ಹಾಗೂ ಹಿರಿಯರಿಗೆ ನಮಿಸಿ ಇದಾದ ಬಳಿಕ ಮನೆ ಮಂದಿಯೊಂದಿಗೆ ದೇವರಿಗೆ ಸಮರ್ಪಿಸಿದ ಬೇವು ಬೆಲ್ಲವನ್ನು ಸ್ವೀಕರಿಸಿ. ಸಾಧ್ಯವಾದ್ರೆ ನೀವು ಗ್ರಾಮ ದೇವತೆಗಳು ಹಳ್ಳಿಗಳಲ್ಲಿ ಹಳ್ಳಿಯಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಗ್ರಾಮ ದೇವತೆಗಳಿರ್ತವೆ. ಹಾಗೂ ಇಷ್ಟ ದೇವರ ದೇವಾಲಯಕ್ಕೆ ನಿಮ್ಮ ಮನೆ ದೇವರು ನಿಮ್ಗೆ ಇಷ್ಟಪಟ್ಟಂತ ದೇವಾಲಯಗಳಿಗೆ ತೆರಳಿ ಪೂಜೆ ಸಲ್ಲಿಸಿ ಇಷ್ಟ ಮಿತ್ರರೊಂದಿಗೆ, ನಿಮ್ಮ ಕ್ಲೋಸ್ ಫ್ರೆಂಡ್ ಅಂತೀವರಲ್ಲ, ನಿಮ್ಮ ಇಷ್ಟ ಮಿತ್ರರೊಂದಿಗೆ ಒಂದು ಸಂತೋಷಗಳ ಶುಭಾಶಯಗಳನ್ನ ಹಂಚ್ಕೊಳ್ಳಿ, ವಿನಿಮಯ ಮಾಡ್ಕೊಳ್ಳಿ. ನಂತರ ಮನೆಯಲ್ಲಿ ಸಂಭ್ರಮದಿಂದ ಹಬ್ಬದೂಟ ಸವಿರಿ. ಅದ್ರ ಅದರಲ್ಲೂ ಸಹ ವಿಶೇಷವಾಗಿ ಹೋಳಿಗೆ ಊಟ, ಯುಗ ಯುಗಾದಿ ಹಬ್ಬಕ್ಕೆ ಹೋಳಿಗೆ ಊಟ ಅತ್ಯಂತ ವಿಶೇಷವಾದ ಒಂದು ಖಾದ್ಯ ಊಟವಾಗಿರ್ತದೆ. ಇಂದಿನ ದಿನಗಳಲ್ಲಿ ಹೊಲಗಳಲ್ಲಿ ಹಿಂದಿ ಹಿಂದಿನ ದಿನಗಳಲ್ಲಿ ರೈತರು ಏನ್ ಮಾಡ್ತಿದ್ರಪ್ಪ ಅಂದ್ರೆ ಹೊಲಗಳಲ್ಲಿ ಏನ್ ಮಾಡ್ತಿದ್ರು, ಯಾವ ರೀತಿ ತೊಗರಿಯನ್ನು ಬೆಳೀತಿದ್ರು ನೋಡಿ. ಆ ತೊಗರಿ ಕಾಳಿನಿಂದ ಯಾವ ರೀತಿ ಅದನ್ನ ಕಟ್ಟಿ ಹೋಳಿಗೆಯನ್ನ ಮಾಡ್ತಿದ್ರು ತೊಗರಿ ಬೆಳೆಯಿಂದ ಅನ್ನೋದನ್ನ ತಿಳ್ಕೊಳ್ಳೋಣ. ಇಂದಿನ ಕಾಲದಲ್ಲಿ ಏನಾಗುತ್ತಪ್ಪ ಅಂದ್ರೆ ಸುಗ್ಗಿ ಕಾಲದ ಬೆಳೆಯಲ್ಲಿ ಬಂದ ತೊಗರಿಯನ್ನು ನೀರಿನಲ್ಲಿ ಇಡೀ ರಾತ್ರಿ ನೆನೆಸಿ ಮರುದಿನ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಕೆಮ್ಮಣ್ಣು ಕಟ್ಲಾಗ್ತಿತ್ತು. ನಿಮ್ಮ ಹಿರಿಕರಿಂದ ಕೇಳಿ ಹೇಳ್ತಾರೆ ಮನೇಲಿ. ನಂತರ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಬೀಸು ಕಲ್ಲಿನಲ್ಲಿ ಬೀಸಿ ಬಿಳೆ ಅಂದ್ರೆ ಬೇಳೆ ಮಾಡ್ಲಾಗ್ತಿತ್ತು. ಈ ಬೇಳೆಯಿಂದ ಹೂರಣ ತಯಾರಿಸಿ ಬೇಳೆ ಹೋಳಿಗೆ ಮಾಡ್ಲಾಗ್ತಿತ್ತು. ನಂತರದ ದಿನಗಳಲ್ಲಿ ಕೊಬ್ಬರಿಯಿಂದ ಮಾಡುವ ಕಾಯಿ ಹೋಳಿಗೆ ವ್ಯಾಪಕವಾಗಿ ಎಲ್ಲೆಡೆಯಲ್ಲೂ ಸಹ ಚಾಲನೆಗೆ ಬಂತು. ಇದು ಮಾಡುವುದು ಸುಲಭವಾದ್ದರಿಂದ ಮಹಿಳೆಯರ ಮನಸ್ಸು ಹಿತವಾಗುತ್ತೆ. ಯಾವಾಗ್ಲೂ ಸಹ ಇಂಗ್ಲಿ ಹೆಂಗಳೆಯರಿಗೆ ಹೆಂಗಸರುಗಳಿಗೆ ಸುಲಭ ಇರೋ ಅಡುಗೆ ಆಗ್ಬೇಕು, ಕಿಚನ್ ಇರ್ಬೇಕು, ಸುಲಭವಾದ ಕುಕ್ಕಿಂಗ್ ಇರ್ಬೇಕು. ಆದ್ರಿಂದ ಈಗ ಏನಾಯ್ತಪ್ಪ ಅಂದ್ರೆ ಕಾಯಿ ಹೋಳಿಗೆ ಬಹಳ ಜನಪ್ರಿಯವಾಗಿದೆ. ಮೊದಲೆಲ್ಲ ಅಪರೂಪಕ್ಕೆ ವಿಶೇಷ ಸಂದರ್ಭದಲ್ಲಿ ಮಾಡ್ತಿದ್ದ ಹೋಳಿಗೆ ಈಗ ದಿನನಿತ್ಯ ಉಣ್ಣುವ ಸಿಹಿಯಾಗಿದೆ. ಎಲ್ಲ ಸಭೆ ಸಮಾರಂಭಗಳಲ್ಲಿ ಈಗ ಭರ್ಜರಿಯಾಗಿ ಬಡಿಸಲಾಗ್ತದೆ, ಹೋಟೆಲ್ಗಳಲ್ಲಿ ಸದಾ ದೊರೆಯುತ್ತೆ. ಹಾಗಾಗಿ ಅಪರೂಪಕ್ಕೆ ಸವಿದು ಹೋಳಿಗೆ ರುಚಿಯನ್ನು ಆಸ್ವಾದಿಸುವ ಅವಕಾಶ ಇವತ್ತು ಕುಂಠಿತ ಆಗಿದೆ. ಯಾಕಪ್ಪ ಅಂದ್ರೆ ಇದು ವೈಜ್ಞಾನಿಕ ಭರಾಟೆ, ಜಾಗತೀಕರಣ, ಉದಾರೀಕರಣ, ಖಾಸಗೀಕರಣದ ಭರಾಟೆಯಿಂದ ಜೀವನ ಶೈಲಿಯ ಬದಲಾವಣೆ ಆಗಿದೆ ಮನುಷ್ಯನಿಗೆ. ದೇವರು ಬಡತನ ಕೊಡ್ಬೋದು, ಆದ್ರೆ ಕೊಳೆತನ ಕೊಡುವುದಿಲ್ಲ ಎಂಬುದು ಮನದಲ್ಲಿರಲಿ ನಿಮ್ಮೆಲ್ಲರಿಗೂ ಸಹ. ಅದ್ದೂರಿ ಆಡಂಬರ ಇಲ್ಲದಿದ್ರು ಶುದ್ಧತೆ ಹಾಗೂ ಶುದ್ಧ ಮನಸ್ಸಿನಿಂದ ಹಬ್ಬಾಚರಣೆ ಮಾಡಿ ನೋಡಿ. ಈ ದಿನದ ವಿಶೇಷ ಬಹಳವಾಗಿದೆ. ಯುಗಾದಿ ಹಬ್ಬದ ದಿನ ಮಹಾಪರ್ವದ ದಿನ, ಬ್ರಹ್ಮಾಂಡ ಸೃಷ್ಟಿಯಾದ ದಿನ. ಯುಗದ ಹಾದಿಯು ಬಂತು, ಸೊಗದ ಸುಗ್ಗಿ ತಂತು, ಜಗಕ್ಕೆಲ್ಲ ಹೊಸ ಕಳೆಯ ತುಂಬಿತೆಂತು. ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆಯೇ ನೋಡಿ, ಇಲ್ಲಿ ಯುಗಾದಿ ಸೃಷ್ಟಿಯ ದಿನ ಸಾಡೆ ತೀನ್ ಮೂರುವರೆ ಮುಹೂರ್ತಗಳಲ್ಲಿ ಮೊದಲನೇ ದಿನ ಶ್ರೀ ಬ್ರಹ್ಮದೇವರು ಬ್ರಹ್ಮಾಂಡ ಸೃಷ್ಟಿ ಮಾಡಿದಾಗ ಸ್ವಯಂಭುವು ಮನ್ವಂತರ ಕೃತಯುಗ ಋತು ಚೈತ್ರ ಮಾಸ ಶುಕ್ಲ ಪಕ್ಷ ಪಾಡ್ಯಮಿ ತಿಥಿ ಭಾನುವಾರ ಅಶ್ವಿನಿ ನಕ್ಷತ್ರ ವಿಷ್ಕಾಂಬ ಯೋಗ ಹಾಗೂ ಭವಕಾರಣವಿತ್ತು. ಮತ್ಸ್ಯಾವತಾರದ ದಿನ ಮೀನಿನ ಅವತಾರ ಆಗ್ತಾನೆ ಭಗವಂತ ಮಹಾವಿಷ್ಣು. ರಾಕ್ಷಸನೊಬ್ಬ ವೇದಗಳನ್ನು ಕದ್ದು ಸಮುದ್ರದಲ್ಲಿ ಅಡಗಿಸಿದ್ದ ಅವನನ್ನು ಸಂಹರಿಸಲು ಮಹಾವಿಷ್ಣು ಮತ್ಸ್ಯ ರೂಪ ತಾಳಿದ ದಿನ. ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ದಿನ. ಹದ್ನಾಲ್ಕು ವರ್ಷ ವನವಾಸ ಮಾಡಿ ಅಯೋಧ್ಯೆಗೆ ವಾಪಸ್ಸಾದ ಶ್ರೀರಾಮಚಂದ್ರ ಮಹಾರಾಜನಿಗೆ ಪಟ್ಟಾಭಿಷೇಕವಾದ ದಿನವಿದು. ಋತುಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ವಸಂತ ಋತು ನೋಡಿ, ವಸಂತ ಋತು ಸ್ಪ್ರಿಂಗು, ವಸಂತ ಬಂದ ಋತುಗಳ ರಾಜ, ಋತುಗಳ ರಾಜ, ಎಲ್ಲಾ ಋತುಗಳಿಗೂ ರಾಜನಾಗಿದ್ದಾನೆ ಇವನು. ಅಂತಹ ಶ್ರೇಷ್ಠವಾದ ದಿನ ಆಗಮನ ಆಗಿದೆ. ಪ್ರಕೃತಿಯಲ್ಲಿ ಮರ ಗಿಡ ಚಿಗುರಿ ನಳ ನಳಿಸುವ ಕಾಲವಿದು. ವಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರ್ತೀವಿ ಅಂತ ನಮ್ಮ ವರಕವಿ ಬೇಂದ್ರೆಯವರು ಹೇಳ್ತಾರೆ. ಇಂಥ ಸಂಭ್ರಮದ ಹಬ್ಬವನ್ನು ಸಡಗರದಿಂದ ಆಚರಿಸೋಣ. ಜೀವನದಲ್ಲಿ ಕೇವಲ ಸುಖವೇ ಇರಬಾರ್ದು, ಹಾಗೆಂದು ಕಷ್ಟದಲ್ಲಿ ಪೂರ್ಣ ಭಾಗ ಕಳಿಬಾರ್ದು. ಸುಖವಿದ್ರು ಆಗಾಗ ಕಷ್ಟ ಛಾಯೆ ಅರಿವಾಗ್ಬೇಕು, ನಮ್ಗೆಲ್ಲ ತಿಳ್ಕೊಬೇಕು. ಇಲ್ಲವಾದಲ್ಲಿ ಮಾನವನ ಜೀವನಕ್ಕೆ ಸಾರ್ಥಕತೆ ಇರುವುದಿಲ್ಲ. ಮನುಷ್ಯ ಪರಿಪೂರ್ಣವಾಗಿ ಸದಾ ಸುಖದಲ್ಲೇ ತೇಲುತ್ತಿದ್ರೆ ಇನ್ನೊಬ್ಬರ ಕಷ್ಟ ಅರ್ಥ ಆಗುವುದಿಲ್ಲ. ಹಾಗಾಗಿ ಅಲ್ಪ ಸ್ವಲ್ಪ ಕಷ್ಟದ ರುಚಿ ಗೊತ್ತಾಗ್ಬೇಕು. ಇದನ್ನು ನಮಗೆ ಮನದಟ್ಟು ಮಾಡಲೆಂದೇ ನಮ್ಮ ಹಿರಿಯರು ಬೇವಿನ ಜೊತೆ ಬೆಲ್ಲ ತಿನ್ನುವುದನ್ನು ನಿಗದಿ ಮಾಡಿದ್ದಾರೆ. ಹಬ್ಬದ ದಿನ ಬೇವು ಬೆಲ್ಲದ ಮಿಶ್ರಣವನ್ನು ತಿನ್ನುವಾಗ ಈ ಶ್ಲೋಕವನ್ನ ನಿಮ್ಮ ಬಂಧು ಬಾಂಧವರು ನಿಮ್ಮ ಮನೆಯವರೊಂದಿಗೆ ಹೇಳ್ಕೊಳ್ಳಿ. ಶತಾಯ ವಜ್ರ ದೇಹಾಯ ಸರ್ವ ಸಂಪತ್ಕರಾಯ ಚಹ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳಭಕ್ಷಣಂ. ಇದರ ಅರ್ಥ, ನೂರು ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಂಪತ್ತುಗಳ ವ್ಯಾಪ್ತಿಗಾಗಿಯೂ ಸಕಲ ಅನಿಷ್ಟ ನಿವಾರಣೆಗಾಗಿ ಬೇವು ಬೆಲ್ಲ ಸೇವಿಸುತ್ತೇನೆ. ಬೇವು ಬೆಲ್ಲ ತಿಂದು ಒಳ್ಳೆಯ ಮಾತಾಡೋಣ, ಶತ್ರುತ್ವ ಬಿಟ್ಟು ಪ್ರೀತಿಯ ಸ್ನೇಹತ್ವ ಬೆಳೆಸೋಣ. ಮತ್ತೊಮ್ಮೆ ಸರ್ವರಿಗೂ ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿಯ ಹಬ್ಬದ ಶುಭ ದಿನಗಳು. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಆ ಭಗವಂತ ತಮ್ಮೆಲ್ಲರಿಗೂ ಸಹ ಆಯುರಾರೋಗ್ಯ, ಕನಕ ಸಂಪತ್ತು, ವಜ್ರ ವೈಡೂರ್ಯಗಳನ್ನು ನೀಡಲಿ ಎಂದು ನಾನು ಈ ಸಮಯದಲ್ಲಿ ಹೇಳ್ತಾ ಈ ವಿಡಿಯೋನ, ಈ ಲೈವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಲೋಕಾನಂ ಸರ್ವೇ ಜನ ಸುಖಿನೋ ಭವಂತು. ಓ.